ಮಾವ ಯಾವಾಗ ಬಂದ್ರಿ?
ಈಗ ಒಂದು ಕ್ಷಣ ಆತ ಕಣಮ್ಮ. ಹಾಂ, ಉಂಬಕ್ಕೆ ಆತನ ಐತೇನಮ್ಮ? ಇದ್ರೆ ಈ ಕೆಂಬ ಉಂಡು ಹೋಗ್ತೀನಿ ನಾನು.
ಹ್ಞೂ ಮಾವ, ಹಾ ಬಿಸಿ ಬಿಸಿ ಸಾರು ಮತ್ತೆ ಮುದ್ದೆ ಮಾಡಿದೀನಿ, ಊಟ ಮಾಡ್ತೀರಾ? ಇಕ್ಕೊಂಬರ್ಲಾ?
ಹೌದಾ, ಸರಿ ಇಟ್ಕೊಂಬ. ಅದು ಸರಿ, ರಾಘು ಕೆಲ್ಸಕ್ಕೆ ಹೋದನ್ ಬಂದಿಲ್ವಾ?
ಆ, ಇಲ್ಲ ಮಾವ, ಬಂದಿಲ್ಲ.
ಅಲ್ಲ, ಅವನು ಅಲ್ಲೇ ಉಳ್ಕೊಂಡವನೇನು, ನೀನು ಇಲ್ಲಿದ್ಯಾ? ನೀನು ಅಲ್ಲೇ ಹೋಗಿ ಇರ್ಬೋದಲ್ಲಮ್ಮ.
ಅಯ್ಯೋ ಮಾವ, ನಾನು ಅಲ್ಲಿ ಹೋಗಿದ್ರೆ ಇಲ್ಲಿ ನಿಮ್ಮನ್ನ ನೋಡ್ಕೊಳ್ಳೋರು ಯಾರು? ಹಾ, ಅದಕ್ಕೆ ಅವರೇನೆ ಇಲ್ಲಿಂದಾನೇ ಓಡಾಡ್ತೀನಿ ಸ್ವಲ್ಪ ದಿನ, ಆ, ಯಾವ್ದಾದ್ರು ದುಡ್ಡು ಹೊಂದಿಸ್ಕೊಂಡು ಒಂದ್ ಮೋಟರ್ ಸೈಕಲ್ ತಾಂತೀವಿ ಅಂತನ ಹೇಳಿದಾರೆ. ಅವ್ರ ಯಜಮಾನ್ರನ್ನೇನೋ ಕೇಳ್ತಾರಂತೆ, ದುಡ್ಡು ಕೊಟ್ರೆ ತಾಂತಾರಂತೆ. ಹಾ, ಅದನ್ನ ತಗೊಂಬಕ್ಕೆ ಬ್ಯಾಂಕ್ನಾಗೆ ಏನೋ ಲೋನ್ ಗೀನ್ ಮಾಡಿಸ್ತೀನಿ ಅಂತ ಹೇಳ್ತಿದ್ರು. ಆ, ಅದಕ್ಕೆ ನೋಡೋಣ ಏನ್ ಮಾಡ್ತಾರೆ ಅಂತನ. ಹಾ.
ಹೌದಾ, ಒಳ್ಳೆ ಕೆಲಸ. ಹಾಂ, ಮದುವೆ ಆಗಿ ಹೊಸ್ತ ಮದುವೆ ಆಗಿದ್ದೀರಾ, ಗಂಡೊಂದು ಕಡೆಗೆ ಹೆಂಡ್ತಿ ಒಂದು ಕಡೆಗಿದ್ರೆ ಅದು ಚೆನ್ನಾಗಿರಲ್ಲ. ಹಾಂ, ಗಂಡ ಹೆಂಡ್ತಿ ಜೊತೆಗಿರ್ಬೇಕು. ಹಾಂ, ಯಾಕೆ ಹೇಳಿ ಮದುವೆ ಮಾಡೋದು? ಮಗ ಸೊಸೆ ಚೆನ್ನಾಗಿರ್ಲಿ ಅಂತಾನ. ಹಿಂಗೆ ದೂರ ದೂರ ಇದ್ದೆ ಏನು ಬರುತ್ತೆ ಹೇಳು? ಹಾಂ, ಏನು ಸುಖ ಕಾಣ್ತೀರಾ ಇಬ್ರು? ಹಾಂ,
ಆ, ಅದು ಮಾವ, ಅದೇ ಗಾಡಿ ತಾಂಡ್ಮೇಲೆ ಇಲ್ಲಿಂದಾನೇ ಓಡಾಡ್ತೀನಿ ಸ್ವಲ್ಪ ದಿನ, ಆಮೇಲೆ ಇಲ್ಲಿಂದಾನೇ ಓಡಾಡ್ತೀನಿ ಗಾಡಿ ಸಿಕ್ಕಿದ್ಮೇಲೆ ಅಂತ ಹೇಳಿ ಹೋಗಿದ್ದಾರೆ ಕೆಲ್ಸಕ್ಕೆ. ಹಾ, ಆ, ಗಾಡಿ ತಾಂಡ್ಮೇಲೆ ಇಲ್ಲಿಂದಾನೇ ಓಡಾಡ್ತಾರಂತೆ ಅವರುನು.
ಹೌದಾ, ಪರವಾಗಿಲ್ವೇ, ಒಳ್ಳೆ ಕೆಲಸ ಮಾಡ್ತಾನೆ. ಹಾಂ, ಬೇಗ ಗಾಡಿ ತಗಮ್ಮ ಕೇಳು.
ಏನ್ರಿ ಅದು ಗಾಡಿ? ಯಾರ್ ತಮ್ಮದು ಗಾಡಿನ? ಹಾ?
ಯಾರು ಇಲ್ವೇ, ನಿನ್ನ ಮಗ ಈ ಕೆಲ್ಸಕ್ಕೆ ಹೋಗ್ಯವನಲ್ವಾ, ಪಾಪ ಮದುವೆ ಆಗಿ ಹೆಂಡ್ತಿ ನಿಲ್ಬಿಟ್ಟು ಅವನು ದೂರ ಇದ್ರೆ ಹೆಂಗೆ ಸರಿ ಆಗುತ್ತೆ ಹೇಳು? ಅದಕ್ಕೆ ನೀನೇ ಅಲ್ಲಿಗೆ ಹೋಗಮ್ಮ, ಜೊತೆಗಿರುವೆ ಅಂತ ಅಂದೆ. ಅದಕ್ಕೆ ನಿಮ್ಮನ್ನ ಯಾರು ನೋಡ್ಕೊಂತಾರೆ ಮಾವ, ಅತ್ತೇನು ಮಾವನು ನಿಮ್ಮನ್ನು, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ದಾಳೆ ಸೊಸೆ. ನೋಡ್ದ ನಿನ್ನ ಸೊಸೆ ಎಷ್ಟು ಬುದ್ಧಿವಂತೆ. ಹಾಂ.
ಸಾಕ್ ಸಾಕು, ಸೊಸೆ ಪರ ವಹಿಸ್ಕೊಂಡು ಮಾತಾಡಿದ್ದು. ಹಾ, ಏನೋ ಗಾಡಿ ಗೀಡಿ ಅಂತಿದ್ದೆ, ಯಾರ್ ಗಾಡಿ ತಮ್ಮದು? ಹಾ, ಯಾರು ಇಲ್ಲ ಅತ್ತೆ, ನಿಮ್ ಮಗನೇ. ಆ, ಅದು ಊರಿಂದಾನೇ ಓಡಾಡ್ತೀನಿ, ಯಜಮಾನ್ರ ಹತ್ರ ಒಂದ್ ಸ್ವಲ್ಪ ದುಡ್ಡು ಇಸ್ಕೊಂಡು ಬ್ಯಾಂಕ್ನ ಲೋನ್ ಮಾಡಿಸಿ ಗಾಡಿ ತಾಂತೀನಿ, ಇಲ್ಲಿಂದಾನೇ ಓಡಾಡ್ತೀನಿ ಅಂತ ಹೇಳ್ತಿದ್ರು. ಅದಕ್ಕೆ ಮಾವನ ಹತ್ರ ಆ ಥರ ಹೇಳ್ತಿದ್ದೆ, ನನ್ ಸ್ವಲ್ಪ ದಿನ ಇಲ್ಲಿಂದಾನೇ ಓಡಾಡ್ತಾರೆ ಮಾವ ಅಂತನ. ಹಾ ಹಾ, ಅಂದ್ರೆ ರಾಘು ಗಾಡಿ ತಾಂತಾನಂತ ಸಾಲ ಮಾಡಿ ನನಗೊಂದು ಮಾತನ್ನು ಹೇಳಲಿಲ್ಲ. ಅಯ್ಯೋ ಅತ್ತೆ, ನಿಮ್ಗೆ ಹೇಳೋಣ ಅಂತಾನೆ ಇದ್ರು, ಆದ್ರೆ ನೀವು ಅವ್ರ ಹತ್ರ ಮಾತಾಡಕ್ಕೇನೆ ರೆಡಿ ಇರ್ಲಿಲ್ಲ. ಅದಕ್ಕೆ ಹೇಳಿದ್ರು ನೀವು ಒಪ್ಕೊಂತೀರೋ ಇಲ್ವೋ ಬೈತೀರಾ ಅಂತನ ಏನು ಹೇಳಲಿಲ್ಲ. ನಾನು ಹೋಗ್ತೀನಿ, ಗಾಡಿ ತಗೊಂಡ್ ಬಂದು ಹಾ ಅಮ್ಮಗೆ ಹೇಳ್ತೀನಿ ಬಿಡು, ಅವ್ರು ಏನು ಅನ್ನಲ್ಲ ಅಂತ ಹೇಳಿ ಹೋದ್ರು. ನೀವು ಬೇರೆ ಸಿಟ್ ಮಾಡ್ಕೊಂಡಿದ್ರಲ್ಲ, ಅದಕ್ಕೆ ಏನು ಹೇಳಲಿಲ್ಲ ಅಷ್ಟೇ ನಿಮ್ಮ ಹತ್ರ. ಹಾ, ಅಯ್ಯೋ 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 ಅಯ್ಯೋ, ಮದ್ವಿಗೂ ಮುಂಚೆನೆ ಎಲ್ಗಾನ ಹೋಗ್ಬೇಕು, ಯಾತನ ತಗೋಬೇಕು, ತಿನ್ಬೇಕು ಅಂದ್ರೂ ನನ್ನೇ ಕೇಳ್ತಿದ್ದ. ಮದ್ವೆ ಆಗ್ತಿದ್ದಂಗೆನೆ ಅಷ್ಟ್ ದೊಡ್ಡ ಗಾಡಿ ತಮಕ್ಕೆ ನನ್ನೊಂದು ಮಾತು ಕೇಳಲಿಲ್ವಾ? ಹಾ, ನೋಡ್ದೇನಯ್ಯ ನಿನ್ ಮಗನ್ನ, ಅದಕ್ಕೆ ಮತ್ತೀಗ ನಾವ್ ನೋಡಿರೋ ಹುಡ್ಗಿನ ತಂದು ಮದ್ವೆ ಮಾಡಿದ್ರೆ ನಾವ್ ಹೇಳ್ದಂಗೆ ಕೇಳ್ಕೊಂಡಿದಾನು. ಹಾ, ಇವಳ ಯಾವಳ ಕಟ್ಕೊಂಬಂದು ಈಗ ನೋಡು, ನಮ್ಗೊಂದ್ ಮಾತು ಹೇಳಿಲ್ಲ. ನಿನಗಾದ್ರೂ ಹೇಳಿದ್ನ ಅವನು? ನಿನಗೂ ಹೇಳಿಲ್ಲ. ಹೆಂಡತಿ ಮಾತ್ರ ಹೇಳೋಗ್ಯವನಿ, ಗಾಡಿ ತಂಬತ್ತೀನಿ ಇಲ್ಲಿಂದಾನೆ ಓಡಾಡ್ತೀನಿ ಅಂತಾನ. ಹಾ,
ಅಯ್ಯೋ ಹೋಗ್ಲಿ ಬಿಡೆ, ಯಾಕೀಗ ಹೆಂಗೋ ಮಗ ಗಾಡಿ ತಗೊಂಬಂದು ಮಂತಾಗಿರ್ತಾನಲ್ಲ ನಮ್ಮ ಕಣ್ಣೆದ್ರಿಗೆ. ಹಾ, ನಮಗೂ ಸಂತೋಷ ತಾನೆ, ನಿನಗೂ ಅದೇ ತಾನೇ ಬೇಕಾಗಿದ್ದು. ನೀನು ಹೇಳ್ತಿದ್ದಲ್ಲ, ಅಯ್ಯೋ ಅಷ್ಟು ದೂರ ಇದೆಯಾ, ಒಬ್ಬ ಮಗನ ಬಿಟ್ಟಿರಕ್ಕಾಗಲ್ಲ ಅಂತ ಹೇಳ್ತಿದ್ದಲ್ಲ. ಹಾ, ಅದಕ್ಕೆ <coughs> ಗಾಡಿನ ತಗೊಂತಾನಂತೆ, ಇನ್ಮೇಲೆ ಇಲ್ಲೇ ಇರ್ತಾನೆ ಅವನು ಬಿಡು, ಅದಕ್ಕೆ ಯಾಕೆ ನೀನು ತಲೆ ಕೆಡಿಸ್ಕೊಂತೀಯ?
ಹಾ, ಈಗ ಈಗ ಬಿಡ್ಬೇಕಂತೆ. ಇಷ್ಟ ದಿನ ನಾನು ಹಂಗ ಅನ್ಕೊಂತಿದ್ದೆ, ಇಲ್ಲಿಂದಾನೆ ಓಡಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಅವಾಗ ಇಲ್ಲ ಕಣಮ್ಮ ಓಡಾಡಕ್ಕಾಗಲ್ಲ, ಅಲ್ಲೇ ಇರ್ತೀನಿ, ಓಡಾಡಕ್ಕೆ ಕಷ್ಟ ಆಗುತ್ತೆ ಹಂಗೆ ಹಿಂಗೆ ಅಂತ ಹೇಳನು. ಈಗ ನೋಡಿದ್ರೆ ಗಾಡಿ ತಗೊಂಡು ಓಡಾಡ್ತಾನಂತೆ ಗಾಡಿನ. ಹಾ, ಓಹೋ, ಹೆಂಡತಿ ಬಂದ್ಲಲ್ಲ ಮಗಳಿಗೆ, ಅದಕ್ಕೆ ಹೆಂಡ್ತಿನ ಬಿಟ್ಟಿರಕ್ಕಾಗಲ್ಲ ಅಂತಾನ. ನಮ್ಮನ್ನೇನ್ ನೋಡ್ಕೊಂಬಕ್ಕಲ್ಲ ಇವನು, ಹೆಂಡ್ತಿನ ಬಿಟ್ಟಿರಕ್ಕಾಗಲ್ಲ ಅಂತ ಗಾಡಿ ತಗೊಂತಿರೋದು.
ಅಯ್ಯೋ ಏನೋ ಒಂದು ಬಿಡು, ಈಗ ಏನಂತೆ. ಹಾ, ನೀನು ಹೋಗಮ್ಮ, ಊಟಕ್ಕೆ ಇಕ್ಕೆಂಬರೋಗು, ನಾನು ಉಂಡು ಹೋಗ್ಬೇಕು.
ಅತ್ತೆ ನಿಮ್ಗೂ ಊಟಕ್ಕೆ ಇಕ್ಕೊಂಬರ್ಲಾ? ಬಿಸಿ ಬಿಸಿ ಮುದ್ದೆ ಬಿಸಿ ಬಿಸಿ ಸಾರು ಮಾಡಿದೀನಿ. ಹಾ, ಚೆನ್ನಾಗೈತೆ. ಏನು ಬೇಕಾಗಿಲ್ವೇ? ಬೇಕಾಗಿಲ್ಲ ನನಗೇನು. ಉಂಬಕ್ಕಿಕ್ಕಿ ಬೆಣ್ಣೆ ಸವರ್ ಬೇಡ ನೀನು. ಹಾ, ಬರ್ಲಿ ಇರು, ಅವನ್ನ ಕೇಳ್ತೀನಿ. ಹಾ, ನನಗೊಂದ್ ಮಾತು ಹೇಳಿಲ್ವಲ್ಲ. ಅಯ್ಯೋ ಅತ್ತೆ, ಅದು ನೀವು ಕೋಪದಲ್ಲಿದ್ರಲ್ವಾ, ಅದಕ್ಕೆ ಮಾತಾಡ್ತಿರು ಮಾತಾಡ್ತಿರ್ಲಿಲ್ಲ. ನಿಮ್ಗೆ ಹೇಳೋಣ ಅಂತಾನೆ ಬಂದ್ರು ಹಂಗೂನು. ಆದ್ರೆ ಏನು ಮಾತಾಡ್ಸ್ಬೇಡ ಅಂತ ನೀವು ಅದೇ ಹೋದ್ರಿ ಕೂಲಿನ. ಅದಕ್ಕೆ ಅವರು ನಿಮ್ಗೆ ಹೇಳಕ್ಕೆ ಟೈಮು ಸಿಗ್ಲಿಲ್ಲ, ನೀವು ಕೇಳಿಸ್ಕೊಂಬ ಅಂತ ತಾಳ್ಮೆನೂ ಇರ್ಲಿಲ್ಲ ನಿಮ್ಗೆ, ಅದಕ್ಕೆ ಹೇಳಲಿಲ್ಲ ಅಷ್ಟೇನೆ. ಬಿಡಿ. ಈಗ ಏನಂತೆ, ಗಾಡಿ ತಗೊಂಡ್ರೆ ಇಲ್ಲೇ ಇರ್ತಾರಲ್ವಾ, ನಿಮ್ ಜೊತೆಗೂ ಇದ್ದಂಗಾಗುತ್ತೆ, ನನ್ ಜೊತೆಗೂ ಇದ್ದಂಗಾಗುತ್ತೆ. ಹಾ, ಯಾಕೆ ಬೇಜಾರ್ ಮಾಡ್ಕೋಬೇಡ್ರಿ. ಊಟಕ್ಕೆ ಇಕ್ಕ ಬರ್ತೀನಿ, ಕುತ್ಕೊಳ್ರಿ ಮಾವ, ಕುತ್ಕೊಳ್ರಿ. ಏನ್ರಿ ಇವಳು? ಅಲ್ಲ, ನಾನು ಸಿಟ್ಟಂಗ್ ಮಾತಾಡಿದ್ರೆ ನಗ್ತಾನೆ ಇರ್ತಾಳೆ. ಹಾ, ಇವಳಿಗೇನ್ ಸಿಟ್ಟು ಬರಲ್ವಾ? ಬೈದ್ರೆ ಏನು ಅನ್ಸಲ್ವಾ? ಅಯ್ಯೋ, ಏನ್ ಹುಡುಗಿನ ಇವಳು? ಹಾ, ಏನ್ ತಿಕ್ಕಿಕ್ಲ ಇವಳಿಗೆ?
ಏಯ್ ಸುಮ್ಮನೆ ಇರು, ಸುಮ್ಮನೆ ಯಾಕೆ ಕೆಟ್ಟ ಕೆಟ್ಟಾಗಿ ಯೋಚನೆ ಮಾಡ್ತೀಯಾ? ಏನೋ ಅತ್ತೆ ಅತ್ತಿಗೆ ಹೇಳ್ದಂಗೆ ಮದುವೆ ಆಗಿದ್ದೀನಲ್ಲ, ಚೆನ್ನಾಗಿ ನೋಡ್ಕೊಂಡು ಅತ್ತೆ ಮನಸ್ಸು ಗೆಲ್ಲನ ಅಂತ ಹೇಳಿ ನೀನು ಏನು ಬೈದ್ರು ಸಹಿಸ್ಕೊಂಡೈತ ಹುಡುಗಿ. ಹಾ, ಮೊದಲು ಅರ್ಥ ಮಾಡ್ಕೆ, ಸೊಸೆ ಬಂದಿದ್ದಾಳೆ, ಮಾಡಿಸ್ಕೊಂಡು ಅಚ್ಚುಕಟ್ಟಾಗೆ ಸುಖವಾಗಿರೋದು ನೋಡು. ಹಾ, ಸುಮ್ಮನೆ ಆಟ ಸಾಧಿಸ್ಬೇಡ.
ಆಹಾಹಾಹಾಹಾ, ನೋಡ್ದ, ಇಷ್ಟ್ ದಿನ ಜವಾಬ್ದಾರಿ ಇಲ್ದಂಗಿದ್ದೆ ಓಡಾಡ್ಕೊಂಡು, ಈಗ ನನಗೆ ಬುದ್ಧಿ ಹೇಳಂಗಾಗಿದ್ಯಾ ಸೊಸೆ ಬಂದ್ಮೇಲೆ? ಸುಮ್ಮನೆ ಕುಕ್ಕೊಂಡು ತಿನ್ನು. ಹಾ, ನನಗೇನ್ ಹೇಳಕ್ ಬರ್ಬೇಡ.
ಆತ್ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ನಾನೇ ಉಂಬ್ತೀನಿ, ನೀನು ಉಂಬ್ದಿದ್ರೆ ಹೊಟ್ಟೆ ಹೊತ್ತು.
ಮಾವ ತಗೊಳ್ಳಿ, ಇಟ್ಕೊಂಬಂದಿದ್ದೀನಿ. ಅತ್ತೆ ಕುತ್ಕೊಳ್ರಿ, ನಿಮ್ಗೂ ಇಕ್ಕ ಬರ್ತೀನಿ.
ಅಮ್ಮ ಸೀತಮ್ಮ, ನಿಮ್ಮ ಅತ್ತಿಗೆ ಹೊಟ್ಟೆ ಹಸಿವಿಲ್ವಂತೆ, ಆಮೇಲೆ ಉಂಬ್ತಾಳಂತೆ ಬಿಡು, ಈಗೇನು ಬೇಡ, ಇಕ್ ಬೇಡ, ನೀನು ಉಂಬಂಗಿದ್ರೆ ಉಣ್ಣೋಗಮ್ಮ.
ಹೌದಾ ಅತ್ತೆ? ಯಾಕತ್ತೆ ಹುಷಾರಿಲ್ವಾ? ಹಾ, ತಲೆನೋವಾ? ಜಂಡು ಬಾಮ್ ಏನಾದ್ರು ಕೊಡ್ಲಾ, ತಿಕ್ಕಂತೀರಾ? ಸುಮ್ಮನೆ ಹೋಗ್ತೀಯಾ, ನನ್ ತಲೆ ತಿನ್ಬೇಡ. ಹಾ, ಅಯ್ಯೋ ಅತ್ತೆ, ಹಂಗೆಲ್ಲ ರೇಡಾಗ ರೇಗಾಡಕ್ ಹೋಗ್ಬೇಡ್ರಿ ಅತ್ತೆ. ಬಿಸಿ ಬಿಸಿ ಮುದ್ದೆ ಊಟ ಮಾಡ್ರಿ, ಚೆನ್ನಾಗೈತೆ. ಊಟ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಮನಿಕಳ್ರಿ, ಎಷ್ಟೇ ಸುಸ್ತಾಗಿದ್ರು ಎಲ್ಲ ಹೊರಟೋಗುತ್ತೆ. ಹಾ.
ಅಮ್ಮ ಅಮ್ಮ.
ರೀ ಬಂದ್ರ? ಏನಾಯ್ತು ಗಾಡಿ ವಿಷಯ? ಹಾ, ನಿಮ್ಮ ಯಜಮಾನ್ರು ದುಡ್ಡು ಕೊಡಕ್ ಒಪ್ಕೊಂಡ್ರ? ಏನು? ಹಾ ರಾಘು, ನನಗೆ ಹೇಳ್ದಂಗೆ ಗಾಡಿ ತಾಂತಿದ್ಯಂತೆ. ಹಾ?
ಅಯ್ಯೋ ಅಮ್ಮ, ನಿನಗೆ ಹೇಳೋಣ ಅಂತಾನೆ ಇದ್ದೆ, ನೀ ನೋಡಿದ್ರೆ ಮಾತಾಡ್ಸಿರ್ ಸಾಕೊಳ್ಳೆ ಹೆಂಗೆ ಆಡ್ತಿದ್ದೆ, ಬೈತಿದ್ದೆ, ಮಗ ಕೊಟ್ಟು ಮಾತಾಡ್ತಿರ್ಲಿಲ್ಲ, ಅದಕ್ಕೆ ಹೇಳಲಿಲ್ಲ. ಈಗ ಗಾಡಿನ ತಗೊಂಬಂದಿದ್ದೀನಮ್ಮ, ನಮ್ಮ ಯಜಮಾನ್ರು ದುಡ್ಡು ಕೊಟ್ಟರು, ಅವರೇನೆ ಬ್ಯಾಂಕ್ನಾಗೆ ಸಾಲನೂ ಕೊಡ್ಸಿದ್ರು, ಅದನ್ನೆಲ್ಲ ತೀರಿಸ್ಕೊಂಡು ತಿಂಗಳ ತಿಂಗಳ ಕಟ್ಕೊಂಡು ಹೋಗಪ್ಪ ಇಷ್ಟಿಷ್ಟು ಅಂತನ, ಬೇಗ ತೀರುತ್ತೆ ಅಂತಲೂ ಹೇಳಿದ್ರು. ಹಾಂ, ಸ್ವಲ್ಪ ಒಂದು ಐದು ಸಾವಿರ ಕೊಟ್ಟರು, ಐದು ಸಾವಿರ ಕಟ್ಬಿಟ್ಟು ಗಾಡಿ ತಗೊಂಬಂದೀನಿ. ಬಾರಮ್ಮ ನೋಡ್ಬಾ ಸೀತಾ, ಬಾ ಸೀತಾ ನೋಡ್ಬಾ ಗಾಡಿನ.
ಓಹೋ, ಗಾಡಿ ಆಲೆ ತಗೊಂಡೆ ಬಂದ್ಬಿಟ್ಟಿದ್ಯಾ? ಸರಿ ಸರಿ, ಏನಾದ್ರೂ ಮಾಡ್ಕೊಂಡು ಹೋಗು. ಗಾಡಿ ತಂದ್ಮೇಲೆ ನನಗೆ ಹೇಳಕ್ ಬಂದಿದ್ಯಾ ಅಮ್ಮೆ ಅನ್ಕೊಂಡು. ಹಾ, ನಿನಗೆ ನಾನು ಬೆಲೆ ಗೊತ್ತಿಲ್ಲ, ಹೆಂಡತಿ ಬಂದಿದ್ದಾಳಲ್ಲ ಅದಕ್ಕೆ ಅವಳಿಗೆ ಮಾತ್ರ ಎಲ್ಲ ಹೇಳೋಗಿದ್ಯಾ, ನನಗೆ ಏನು ಹೇಳಿಲ್ಲ.
ಅಯ್ಯೋ ಅಮ್ಮ, ಹಂಗೆ ಯಾಕೆ ಅಂದ್ಕಂತಿ ಹೇಳು. ಹಾ ಬಾ ಈಗ ನೋಡ್ಬಾ ಗಾಡಿನ.
ಅತ್ತೆ ನಡೀರಿ ಅತ್ತೆ ನೋಡೋಣ. ಹಾ ರೀ ನಡೀರಿ ನೋಡೋಣ. ಮಾವ ಊಟ ಮಾಡಿ ಬನ್ನಿ ನೀವು. ಗಾಡಿ ತಂದಿದಾರಂತೆ ನಿಮ್ಮ ಮಗ, ನೋಡಿವ್ರಂತೆ.
ಹೋಗೆ ಹೋಗು, ನೋಡೋ ಆಸೆನೂ ಐತೆ, ಆದ್ರೆ ಒಂಥರ ನಿಂದು. ಹಾ ಹೋಗಿ ನೋಡ್ಕೊಂಬರೋಗು.
ರೀ ಗಾಡಿ ತಗೊಂಡೇ ಬಂದ್ಬಿಟ್ಟಿದೀರಾ? ಹಾ
ಹೌದು ಸೀತಾ, ನಮ್ಮ ಯಜಮಾನ್ರೆ ಕೊಡ್ಸಿದ್ರು ಗಾಡಿನ, ಅದಕ್ಕೆ ಗಾಡಿ ತಗೊಂಬಂದು ನಿಮ್ಗೆಲ್ರಿಗೂ ಸರ್ಪ್ರೈಸ್ ಕೊಡೋಣ ಅಂತನ ತಗೊಂಬಂದೆ. ಚೆನ್ನಾಗೈತಾ ಗಾಡಿ?
ಹ್ಞೂ, ತುಂಬಾ ಚೆನ್ನಾಗೈತೆ ಕಣ್ರಿ. ಹಾ
ಅಮ್ಮ ಚೆನ್ನಾಗೈತೆ ನಮ್ಮ ಗಾಡಿ?
ಹ್ಞೂ, ಚೆನ್ನಾಗಿಲ್ದೇ ಇರುತ್ತಾ? ದುಡ್ಡು ಕೊಟ್ಮೇಲೆ ಹೊಸ ಗಾಡಿ ತಂದಿದ್ಯಾ, ಚೆನ್ನಾಗಿದ್ದೇ ಇರುತ್ತೆ. ಹಾ, ತೀರ್ಸ್ಬೇಕಾದ್ರಲ್ವೇ ಗೊತ್ತಾಗದಾದ್ರು ಸಾಲನ. ಅಯ್ಯೋ ಅತ್ತೆ, ತೀರ್ಸಕ್ಕಾಗುತ್ತೆ ಬಿಡಿ. ಹಾ, ಹೆಂಗೋ ನಿಮ್ಮ ಮಗ ಇಲ್ಲಿಂದಾನೇ ಓಡಾಡ್ತಾರೆ ಈಗ. ನಾನು ಏನಾನ ಕೆಲ್ಸಕ್ಕೆ ಹೋದ್ರೆ ಎಲ್ಲ ಕೂಡಿಟ್ಕೊಂಡು ತಿಂಗಳ ತಿಂಗಳ ಇಷ್ಟಿಷ್ಟು ಕಟ್ಟಿ ತೀರ್ಸ್ಬಿಡ್ತೀವಿ ಬಿಡ್ರಿ, ನೀವ್ ಯಾಕೆ ಚಿಂತೆ ಮಾಡ್ತೀರಾ? ಹಾ, ನೀವೂನು ಗಾಡಿ ಕುತ್ಕೊಂಡು ಎಲ್ಗಾನ ಹೋಗಂಗಿದ್ರು ಹೋಗ್ಬೋದು. ಇವಾಗ ಯಾವ್ದಾದ್ರು ಊರ್ಗ್ ಹೋಗಂಗಿದ್ರೆ ಇಲ್ಲೇ ಇರ್ತಾರಲ್ಲ ನಿಮ್ಮ ಮಗ, ಬೇಕಂದ್ರೆ ಕೆಲ್ಸದಿಂದ ಬಂದ ತಕ್ಷಣ ಕರ್ಕೊಂಡು ಹೋಗ್ಬೋದು, ಬೆಳಗ್ಗೆ ಅಷ್ಟೊತ್ತಿಗೆ ವಾಪಸ್ ಬಂದ್ಬಿಡ್ಬೋದು. ಹಾ, ಯಾವ್ದಾದ್ರು ಮದ್ವೆ ಗಿದ್ವೆಗೆ ಹೋದ್ರುನು. ಹಾ, ಅವಾಗ ಟೈಮುನು ಉಳಿಯುತ್ತೆ, ಬಸ್ಸಿಗೆ ಕಾಯೋ ಹಂಗೆ ಇರಲ್ಲ. ಹಾ, ನಮ್ಗೆ ಈ ಗಾಡಿ ತಗೊಂಡಿರೋದ್ರಿಂದ ಅನುಕೂಲ ಆಗುತ್ತೆ ಅತ್ತೆ. ಹಾ, ಅಲ್ಲಿ ಇವರು ಮನೆ ಬಾಡಿಗೆ ಕಟ್ಕೊಂಡು ಅಲ್ಲಿದ್ದಲ್ಲ, ಅಡ್ಗೆ ಊಟ ಮಾಡ್ಕೋಬೇಕು, ಅದಕ್ಕೂ ತೊಂದರೆ ಆಗೋದು. ಈಗ ಆ ತೊಂದ್ರೆನೇ ಇರಲ್ಲ, ಆರಾಮಾಗಿರ್ತಾರೆ ಅವರು, ಕೆಲ್ಸಕ್ಕೆ ಹೋಗಿ ಬರ್ತಾರೆ, ನಾನು ಅಡ್ಗೆ ಮಾಡ್ತೀನಿ, ಊಟ ಮಾಡಿ ಮಲ್ಕೊಂತಾರೆ ಆರಾಮಾಗಿ. ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ ಅವಾಗ, ನಿಮ್ಮ ನಿಮ್ ಮಗನೂ ನಿಮ್ ಜೊತೆ ಇದ್ದಂಗೂ ಆಗುತ್ತೆ. ಹೌದೌದು, ಬಹಳ ಚೆನ್ನಾಗಿ ಮಾತಾಡೋದ್ ಕಲ್ತಿದ್ಯಾ. ಹಾ, ಅದೇನಾಗುತ್ತೋ ಏನೋ ಬಿಡು, ನೋಡೋಣ. ಇನ್ನೇನ್ ತಾಂಡ್ಮೇಲೆ ಇನ್ನೇನ್ ಮಾಡಕ್ಕಾಗುತ್ತೆ, ಏನ್ ವಾಪಸ್ ಕೊಡಕ್ಕಾಗುತ್ತೆ? ಸಾಲ ತೀರಿಸ್ದಾಗಲ್ವೇ ಗೊತ್ತಾಗೋದು. ಹಾ
ತೀರಿಸ್ತೀನಿ ಬಿಡಮ್ಮ, ಕೆಲ್ಸಕ್ಕೆ ಹೋಗ್ತೀನಲ್ಲ ಹೆಂಗನು ಆ ಕೆಲಸದಲ್ಲೇನೆ ಹಂಗೆ ಸ್ವಲ್ಪ ಸ್ವಲ್ಪ ಹಂಗೆ ಬ್ಯಾಂಕಿಗೂ ಕಟ್ಟಿ ಸಾಲ ತೀರಿಸ್ಬಿಡ್ತೀನಿ, ನೀನೇನು ಚಿಂತೆ ಮಾಡಬೇಡ, ಸುಮ್ಮನೆ ಇರು. ಹಾಂ ಸೀತಾ, ಹಾಂ ಇದನ್ನ ದೇವಸ್ಥಾನ ಹತ್ರ ತಗೊಂಡೋಗಿ ಪೂಜೆ ಮಾಡಿಸ್ಬೇಕು.
ಸರಿ ಮಾಡ್ಸಿವ್ರಂತೆ, ಅತ್ತೆನ್ ಕರ್ಕೊಂಡೋಗಿ ಒಂದ್ ರೌಂಡ್ ಹಾಕೊಂಬರ್ರಿ, ಕುಂಡಿಸ್ಕೊಂಡು ಕರ್ಕೊಂಡೋಗಿ.
ಬಾರಮ್ಮ, ಬಾ ಕೂತ್ಕೋ ಬಾ, ಹೋಗಿ ಬರೋಣ ಒಂದು ರೌಂಡು.
ಬೇಡಪ್ಪ, ನಾನ್ ಕುತ್ಕೊಂಬಲ್ಲ, ನೀನ್ ಒಬ್ನೇ ಹೋಗು.
ಅಯ್ಯೋ ಬಾರಮ್ಮ, ಏನೂ ಆಗಲ್ಲ.
ಹೋಗತ್ತೆ, ಹೋಗ್ ಕುತ್ಕೋ ಹೋಗು. ಬೇಡಮ್ಮ ಬೇಡ, ನೀನೇ ಕುತ್ಕೋ ಹೋಗು, ನಾನಂತೂ ಹತ್ತಲ್ಲ ಗಾಡಿನ.
ಸರಿ ಬಿಡು, ಇನ್ನೇನ್ ಮಾಡೋದು? ಸೀತನ್ನೇ ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಹೋಗಿ ಆ, ಪೂಜೆ ಮಾಡಿಸ್ಕೊಂಡ್ ಬರ್ತೀವಿ. ಬಾ ಸೀತಾ, ಹೋಗೋಣ.
ಅತ್ತೆ, ನೀವು ಬಂದಿದ್ರೆ ಚೆನ್ನಾಗಿರೋದು. ಏನು ಬೇಡಮ್ಮ, ನಾನು ಬರಲ್ಲ, ಹೋಗು ಹೋಗು.
ಬಾ ಸೀತಾ, ಬೇಗ ಹತ್ಕೋ.
ಸರಿ ಆಯ್ತು, ಇರಿ, ಹತ್ಕಂತೀನಿ. ಹ್ಞೂ ಸರಿ, ನಡೀರಿ ಹೋಗೋಣ. ಹೆಂಗ್ ಹೋಗ್ತಾ ಇದಾರೆ ನೋಡು. ಹಾ, ಇವಳಂತೂ ಒಂದಿಷ್ಟು ಏನು ಅನ್ಸಲ್ವೇನಪ್ಪ. ನಾನು ಹಿಂಗೆ ಸಿಟ್ನಾಗಿದ್ರು ಅಲ್ಕಿಸ್ಕೊಂಡೇ ಇರ್ತಾಳೆ. ಅಯ್ಯ, ಅದೇನ್ ಬುದ್ಧಿ ಕಲ್ತಿತ್ತು, ಏನ್ ಸುಡ್ಗಾಡು. ಹೊಟ್ಟಸ್ತೈತಿ, ಹೋಗಿ ಊಟನ ಮಾಡೋಣ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.